Hello guys, welcome to my channel. Friends, ಇವತ್ತು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೆ ಪಾಪು ಆಟ ಮಾಡ್ತಿದ್ದ, ಮೆಟ್ಲು ಹತ್ಕೊಂಡು ಹೋಗಬೇಕು, ಆಟ ಆಡೋಕ್ಕೆ ಹೋಗಬೇಕು ಅಂತೆಲ್ಲ ತುಂಬ ಹಠ ಮಾಡ್ತಿದ್ದ. ಅದಕ್ಕೆ ನನ್ನ ತಂಗಿ ಇದ್ದವಳು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂತಿದ್ಲು. ಅದಕ್ಕೆ ಮೆಟ್ಲು ಹತ್ತೋಕ್ಕೆ ಇವನು ಟ್ರೈ ಮಾಡ್ತಾಯಿದ್ದ. ಸ್ವಲ್ಪ ಹತ್ತೋದು ಸ್ವಲ್ಪ ಇಳಿಯೋದು. ಹಾಗೆ ಪಕ್ಕದ ಮನೆ ನೈಬರ್ ಪಾಪು ಅವಳು ಕೂಡ ಬಂದಿದ್ಲು. ಇವನಂದರೆ ಸಖತ್ ಇಷ್ಟ ಅವಳಿಗೆ, ಅವಳ ಹೆಸ್ರು ಪ್ರೇರಣಾ ಅಂತ ಅಂದ್ಬಿಟ್ಟು ಹಾಗೆ ಮಾತಾಡಿಸ್ಕೊಂಡು ಅವನಿಗೆ ಹತ್ತಕ್ಕೆ ಬಿಡ್ತಾ ಬಿಡಲ್ಲ, ಅವ್ನು ಹತ್ತಕ್ಕೆ ಬರಲ್ಲ, ಬಿದ್ದೋಗ್ತಾನೆ ಅಂತ ಅವಳು ಅಡ್ಡ ಇಟ್ಕೊಂಡು ನಿಂತಿದ್ಲು. ಅವನು ಒಂದೊಂದು ಸತಿ ಹತ್ತುತ್ತಾನೆ ಮೆಟ್ಲುಗಳನ್ನ, ಒಂದೊಂದು ಸತಿ ಹತ್ತಕ್ಕೆ ಹೋಗ್ತಾನೆ, ಟ್ರೈ ಮಾಡೋಕ್ಕೆ ಹೋಗ್ತಾನೆ, ಸ್ವಲ್ಪ ಭಯ ಪಟ್ಕೊಂಡು ಬಂದುಬಿಡ್ತಾನೆ. ಹತ್ತಕ್ಕೆ ಟ್ರೈ ಮಾಡ್ತಾನೆ, ಆಮೇಲೆ ಹಂಗೆ ಹಿಂಜರ್ದು ಬಿಡ್ತಾನೆ, ಎಲ್ಲಿ ಬಿದ್ದೋಗ್ತೀನೋ ಅನ್ನೋದು. ಸ್ವಲ್ಪ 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 ಜಾಸ್ತಿನೇ ಫಿಯರ್ ಇದೆ ಅವನಿಗೆ ಬಿದ್ದೋಗೋದು. ಅದು ಒಂದು ಎರಡು ಮೂರು ಸತಿ ಒಂದು ನಿಂತ್ಕೊಳ್ಳೋಕ್ಕೋಗಿ ಆ ಥರದ್ದೆಲ್ಲ ಬಿದ್ದು ಸ್ವಲ್ಪ ಅವನಿಗೆ ಭಯ, ಎಲ್ಲಿ ಬಿದ್ದೋಗ್ಬಿಡ್ತೀನಿ ಅನ್ನೋದು. ಅದಕ್ಕೆ ಇನ್ನೂ ಸ್ವಲ್ಪ ಅವನು ಓಡಾಡೋದಕ್ಕೂ ಸ್ವಲ್ಪ ಹೆದ್ರುಕೊಳ್ತಾನಷ್ಟೆ ವಿತೌಟ್ ಸಪೋರ್ಟು. ನಾವು ಒಂದೊಂದು ಸತಿ ಹತ್ಬಿಡ್ತಾನೆ, ಫುಲ್ಲು ಜೋಶಲ್ಲಿದ್ದಾಗ ಮೆಟ್ಲು ಅವನೇ ಹತ್ಕೊಂಡು ಬರ್ತಿರ್ತಾನೆ, ವಿತೌಟ್ ಸಪೋರ್ಟ್ ಏನು ಇಲ್ದಲೆ ಅವನೇ ಹತ್ತುತ್ತಿರ್ತಾನೆ. ಒಂದೊಂದು ಸತಿ ಮಾತ್ರ ಭಯ ಪಡ್ತಾನೆ, ಅಳೋದು ಎಲ್ಲ. ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ತುಂಬ ಕಿರ್ಚಾಡ್ತಾ ಇದ್ದ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಎಲ್ಲ ನೋಡಿ ಈ ಥರ ಸೀನ್ ಇರುತ್ತೆ. ಹೇಗೆ ನನ್ನ ರೋಟೀನ್ ಹೋಗುತ್ತೆ ಬೆಳಗ್ಗೆ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅವನನ್ನು ಹಿಡಿಯೋದು, ಆಮೇಲೆ ಅವ್ನಿಗೊಂದು ಸ್ವಲ್ಪ ಹಾಲು ಕೊಟ್ಟು ಸಮಾಧಾನ ಮಾಡಿ, ಅದಾದಮೇಲೆ ಅವ್ನಿಗೇನಾದ್ರು ಬ್ರೇಕ್ಫಾಸ್ಟ್ ನಾವು ತಿನ್ನೋದು ಅಥವಾ ಅವ್ನಿಗೇನಾದರೂ ರಾಗಿ ಸರಿ ಅದನ್ನು ಮಾಡೋದನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಎಲ್ಲ ಅವನು ಓಕೆ ಫೈನ್ ಅಂತ ಅಂದರೆ ಸ್ವಲ್ಪ ಬಿಸಿಲಿಗೆ ಹೋಗಿ ಕರ್ಕೊಂಡು ಬರೋದು, ಆ ಥರ ಎಲ್ಲ ಮಾಡ್ತೀನಿ. ನಾನು ಸ್ವಲ್ಪ ಹೊತ್ತು ಬಿಸಿಲಿಗೆ ಹೋಗಿ ಬರ್ತೀನಿ. ಇವತ್ತು ನನ್ನ ತಂಗಿನೇ ಸ್ವಲ್ಪ ಬೇಗ ಹೋಗಿ ಅವಳೇ ಕರ್ಕೊಂಬಂದ್ಲು. ಅದಾದಮೇಲೆ ನಾನು ಬೆಳಗ್ಗೆ ಹೋಗಿ ನಾನೊಂದು ಸ್ವಲ್ಪ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಸಿಲಲ್ಲಿ ವಿಟಮಿನ್ ಡಿ ತೊಗೊಂಡು, ಅದು ಅಬ್ಸಾರ್ಪ್ಷನ್ ಆಗಬೇಕಲ್ಲ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಂತೂ ಇರಲೇಬೇಕು, ಯಾಕೆ ಅಂತ ಅಂದರೆ ಅದು ಅಬ್ಸಾರ್ಬ್ ಆಗೋದಕ್ಕೆ. ಹಾಗಾಗಿ ವಿಟಮಿನ್ ಡಿ ತುಂಬ ಕಮ್ಮಿ ಇದೆ ಅಂತ ಅಂದ್ಬಿಟ್ಟು ನಾನು ಇತ್ತೀಚೆಗೆ ಸ್ವಲ್ಪ ಇದು ಬಿಸಿಲಲ್ಲಿ ಸ್ವಲ್ಪ ನಿಂತ್ಕೊತಿದ್ದೀನಿ. ಬೆಳಗ್ಗೆ ಹೊತ್ತು ಎಳೆ ಬಿಸಿಲು ಬೀಳುತ್ತಲ್ಲ ಆ ಥರದ ಬಿಸಿಲಲ್ಲಿ. ಅದಾದಮೇಲೆ ಮನೆಗೆ ಬಂದು ಈಗ ಸ್ವಲ್ಪ ಯೋಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲಿಂದ ಸ್ವಲ್ಪ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಯೋಗ, ನಿಧಾನಕ್ಕೆ ಸ್ಲೋಗೆ. ಆಮೇಲೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ಇಲ್ಲಿ ವೀಡಿಯೋದಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಕ್ಲಿಪ್ಪು. ನನ್ನ ಬೆಳಗಿನ ರೂಟೀನ್ ಹೇಗೆ ಹೋಗುತ್ತೆ ಅನ್ನೋದು ತೋರಿಸೋದಕ್ಕೋಸ್ಕರ ವ್ಲಾಗ್ನಲ್ಲಿ ಪ್ರಾಣಾಯಾಮ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಏನೇ ನನಗೆ ಏನೇನು ಮಾಡಬೇಕು ಅನಿಸುತ್ತೋ, ಇದೇ ಫಾರ್ಮ್ಯಾಟ್ ಅಂತ ಅನಿಸಲ್ಲ, ಏನೇನು ನನಗೆ ಏನು ಮಾಡಬೇಕು, ಯಾವ್ಯಾವ ಥರ ಎಕ್ಸಸೈಸ್ ಮಾಡಬೇಕು ಅನಿಸುತ್ತೋ ಅದನ್ನೆಲ್ಲ ಮಾಡ್ತೀನಿ. ಸೂರ್ಯ ನಮಸ್ಕಾರ, ಸ್ವಲ್ಪ ಹೊತ್ತು ಮೆಡಿಟೇಷನ್ ಒಂದು ಫೈವ್ ಮಿನಿಟ್ಸ್, ಜಾಸ್ತಿ ಹೊತ್ತು ಅಂತೂ ಕೂರ.
ಕೂರೋದಕ್ಕಾಗೋದಿಲ್ಲ, ಯಾಕೆಂದರೆ ಮೆಡಿಟೇಷನ್ ಅಂದರೆ ಅದಕ್ಕೆ ತುಂಬಾ ಏಕಾಗ್ರತೆ ಬೇಕಾಗುತ್ತೆ. ಒಂದು ಫೈವ್ ಮಿನಿಟ್ಸೂ ತುಂಬ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಂದೆಲ್ಲ ಸ್ನಾನ ಎಲ್ಲ ಮುಗೀತು. ಅದಾದಮೇಲೆ ಸ್ಕಿನ್ ಪ್ಯಾಂಪರಿಂಗ್ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಸಿಂಪಲ್ ರೂಟೀನ್. ಈಗ ಸ್ವಲ್ಪ ಜಾಸ್ತಿ ಹೊಡ್ಕೊಳ್ಳೋದ್ರಿಂದ ಮುಖಕ್ಕೆ ಸ್ವಲ್ಪ ಟೋನರೆಲ್ಲ ಯು ಇನ್ನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಬಿಟ್ಬಿಟ್ಟಿದ್ದೆ ಡೆಲಿವರಿ ಎಲ್ಲ ಆದಮೇಲೆ. ಹಾಗೆ ಅಮ್ಮ ಪಾಪುಗೂ ಸ್ನಾನ ಮಾಡಿಸಿದ್ರು. ಅವನಿಗೆ ಅವಿನೋ ಬೇಬಿ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ಸಬಾಮೆಡ್ ಯಾಕೋ ಅವನಿಗೆ ಅಲರ್ಜಿ ಆಗ್ತಾಯಿದೆ, ಸೊ ಹಾಗಾಗಿ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಈಗ ಅವಿನೋದು ತರ್ಸೋಣ ಒಂದು ಟ್ರಯಲ್ ಪ್ಯಾಕ್ ಅಂತ ಹಂಡ್ರೆಡ್ ಗ್ರಾಮ್ದು ಟ್ರೈ ಮಾಡಿದ. ಅದಕ್ಕೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆ್ಯಕ್ಚುಲಿ ಎಷ್ಟು ಕಾಸ್ಟ್ಲಿ ಮಕ್ಕಳು ಪ್ರಾಡಕ್ಟ್ ಎಲ್ಲ ಅನಿಸ್ಬಿಡುತ್ತೆ. ನೋಡೋಣ ಅದು ಅಡ್ಜಸ್ಟ್ ಆದರೆ ಅಂತ ಟೂ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನೋ ಪ್ರಾಬ್ಲಮ್ ಅವನಿಗೆ ಸ್ಕಿನ್ ಮೇಲೆ ಏನೇನು. ಸೊ ಹಾಗಾಗಿ ಅದನ್ನು ಈಗ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ಆನ್ಲೈನಲ್ಲಿ ಏನಾದರೂ ಕಮ್ಮಿ ಬೆಲೆಗೆ ಸಿಗುತ್ತಾ ನೋಡೋಣ ಅಂತ ಅಂದ್ಬಿಟ್ಟು ಸರ್ಚ್ ಮಾಡಬೇಕು. ಅದು ಹಂಡ್ರೆಡ್ ಗ್ರಾಮೇ ಫೈವ್ ಹಂಡ್ರೆಡ್ ಅಂದರೆ ಸ್ವಲ್ಪ ನಮಗೂ ಕಷ್ಟ ಆಗುತ್ತೆ ಬಜೆಟ್. ನೋಡೋಣ ಬೇರೆದು ಅಥವಾ ಟೆಡ್ಡಿ ಬಾರ್, ಹಿಮಾಲಯ ಹಿಮಾಲಯ ಹಚ್ಚಿದ್ರೆ ಸ್ವಲ್ಪ ಬ್ಲ್ಯಾಕ್ ಆಗ್ತಾರೆ ಅಂತ ಅಂತಾರೆ. ಹಾಗಾಗಿ ನಮ್ಮ ರಿಲೇಟಿವ್ ಒಬ್ಬರು ಹಚ್ಚಿ ಅದು ಮಗು ಮಗು ಸ್ವಲ್ಪ ಫುಲ್ಲು ಬ್ಲ್ಯಾಕ್ ಆಗಿಬಿಡ್ತು, ವೈಟ್ ಇದ್ದಿದ್ದು ಪಾಪು. ಹಾಗಾಗಿ ಅದು ಹಚ್ಚೋದಕ್ಕೂ ಭಯ. ಇವಾಗ ಅವನಿಗೆ ಅಲರ್ಜಿ ಲಾಸ್ಟ್ ಟೈಮ್ ಆದಾಗಿಂದ ಸ್ವಲ್ಪ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದ್ದಾನೆ ಬಾಡಿ ಎಲ್ಲ. ಫೇಸ್ ಮಾತ್ರ ವೈಟ್ ಇದೆ, ಬಾಡಿ ಮಾತ್ರ ಬ್ಲ್ಯಾಕ್ ಆಗ್ತಾಯಿದೆ. ಹಾಗಾಗಿ ನನಗೆ ಯಾವ್ದು ಹಚ್ಚೋದು ಅನ್ನೋದೇ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಈ ಸತಿ ಡಾಕ್ಟ್ರ್ ಹತ್ರ ಹೋದಾಗ ಕೇಳಬೇಕಾಯಿತು, ಮರ್ತುಬಿಟ್ಟೆ. ಆದರೆ
ಯಾರು? ಹ್ಞೂ ಈಗ ಕ್ರೀಮ್ ಹಾಕ್ಕೊಳ್ಳೋಣ ಚಾರು. ಚಿ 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 ಅಮ್ಮ ಹಿಂಗೆ ಹಾಕ್ಕೊಳ್ತಾಳ. ಹ್ಞೂ ನಮಸ್ಕಾರ ಮಾಡು ಚಾರು. ನಮಸ್ಕಾರ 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 ಮಾಡು. ಹ್ಞೂ ನೋವಿ ಚಾನ್ಸಿಗೆ ನನ್ನ ಮಗನಿಗೆ ಎಲ್ಲ ನೋಡ್ಬಿಟ್ಟು ಎಲ್ಲ ಬೇಕು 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 ಅಂತೀನಿ, ಬೇಕು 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 ಅಂತ. ಚಾರಿಗೆ ಬಟ್ಟೆ ಕಣ, ಚಾರಿಗೂ ಬಟ್ಟೆ ಕಣ, ಇಲ್ಲಿ ಬಟ್ಟೆ ಚಾರಿಗೆ. ಏ ಅಯ್ಯಯ್ಯೋ ಸುಟ್ಟ ಹೊಟ್ಟೋಯ್ತು, ಏನೂ ಆಗಲ್ಲ ಬಿಡು. ಸೊ ಓಕೆ, ಈಗ ಅಮ್ಮನೂ ಬಟ್ಟೆ ಕೊಳ್ಳುತ್ತೆ. ಹಿಂಗೆ ಚಾರು ಅಮ್ಮ ಬಟ್ಟೆ ಕೊಳ್ಳೋದು ಹಿಂಗೆ. ನೆಕ್ಸ್ಟು ಪೌಡರ್. ಕಣ್ಮುಚ್ಚು ಚಾರು.
ಇಲ್ಲ ತಲೆ ಎತ್ತು. ಯಾಯ್ ಇರಪ್ಪ, ನಮ್ಮ ಪಾಪುಗೆ ಬ್ರಷಲ್ಲಿ ಮೇಕಪ್ ಮಾಡೋಣ. ಟಿಶ್ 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 ಟಿಶ್. ಹಾ, ರೆಡಿ. ಈಗ ಹೋಗೋಣ. ಸರಿ ಚಲಿ, ನಮಸ್ಕಾರ ಮಾಡ್ಬಿಡು. ನಮಸ್ಕಾರ ನಮಸ್ ಇಲ್ಲಿ ನೋಡ್ಬೇಕು, ಇಲ್ಲಿ ಚೂರು ಚೂರು ಇಲ್ಲಿ ನಮಸ್ಕಾರ.
ಎಲ್ಲ ರೆಡಿ ಮಾಡಿಬಿಟ್ಟು ದೇವ್ರಿಗೂ ಕೈ ಮುಗ್ಬಿಟ್ಟು ಅದಾದಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅದಾದಮೇಲೆ ನಮ್ಮಮ್ಮ ಅವನಿಗೆ ತಿಂಡಿ, ಅವನಿಗೂ ದೋಸೆ ತಿನ್ನಿಸ್ತಿದ್ರು, ಹಾಲಲ್ಲಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಬಿಟ್ಟು. ಅದಾದಮೇಲೆ ಇಲ್ಲಿ ನಾನು ದೋಸೆ ಹಾಕೋಣ, ಅಮ್ಮ ನನಗೆ ಹಾಕ್ಕೊಟ್ಟಿದ್ರು, ನಾನು ಫಸ್ಟ್ ತಿಂದೆ. ಅದಾದಮೇಲೆ ಅಮ್ಮಂಗೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು. ನನ್ನ ಮಗ ಗ್ಯಾಸ್ ಅದು ಎಟಕ್ಸುತ್ತಲ್ಲ, ನಾಬ್ ಎಟಕ್ಸುತ್ತೆ ಅವನಿಗಾಗಲೇ, ಅದನ್ನು ತಿರುಗ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅದನ್ನು ಬೇಡ ತೆಗಿ, ಹೋಗು ಸೈಡಿಗೆ, ಹಂಗೆಲ್ಲ ಮಾಡಬಾರ್ದು ಅಂದರೆ ಅದೇ ಒಂದು ಆಟ ಮಾಡ್ಕೊಂಬಿಟ್ಟು ಅದನ್ನೇ ಮಾಡೋಕ್ಕೆ ಬರ್ತಾಯಿದ್ದಾನೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಆಮೇಲೆ ವೀಡಿಯೋನೂ ಮಾಡೋಕ್ಕೆ ಬಿಡ್ತಿಲ್ಲ, ದೋಸೆನೂ ಹಾಕಕ್ಕೆ ಬಿಡ್ತಾಯಿಲ್ಲ. ಆ ಥರ ಮಾಡಿಬಿಟ್ಟ. ಎಷ್ಟು ತರಲೆ ಮಾಡ್ತಾನೆ ಅಂದರೆ ಇತ್ತೀಚೆಗೆ ಯಾವ್ದು ಮಾಡಬೇಡ ಅಂತಾರೋ ಅದೇ ಮಾಡ್ತಾನೆ. ನೋಡಿ ಏನು ಚೆನ್ನಾಗಿ ತಿರ್ಗ್ಸಕ್ಕೆ ಹೋಗ್ತಾನೆ ನಾಬ್ನ. ಎಷ್ಟು ಕೈಯೆಲ್ಲ ಹಿಂಗೆ ತಡೆದ್ರು ಇಲ್ಲ, ಏನು ಮಾಡಿದ್ರು ಇಲ್ಲ, ಅಳೋದು ಅಳೋದು ಮಾಡ್ತಾನೆ. ಇಷ್ಟೇ ತರಲೆ ಮಾಡ್ತಾನೆ ನೋಡಿ.
ಮಲ್ಸೋದಕ್ಕೆ ಅಂತ ಬಂದರೆ ನೋಡಿ ಏನು ತಲೆ ಕೆಲಸ ಮಾಡ್ತಿದ್ದಾನೆ. ಮಲ್ಕೊಳ್ಳೋ ಅಂತ ಅಂದರೆ ಮಲಗ್ತಾನೆ ಇಲ್ಲ. ಅವ್ನು ಬೆಳಗ್ಗೆ ಒಂದು ಲೆವೆನ್ ಲೆವೆನ್ ತರ್ಟಿ ಹಂಗೆ ಮಲ್ಕೊತಾನೆ, ಒಂದು ಅರ್ಧ ಗಂಟೆ ಮಲ್ಕೊತಾನೆ ಅಷ್ಟೆ. ಮಲಗೋದು ಬಿಟ್ಟು ನಿದ್ದೆ ಬಂದಿದ್ರು ಆಟ ಆಡಿಕೊಂಡು ಕೂತಿದ್ದ. ಅಲ್ಲ ಚಾರು? ಹ್ಞೂ ಅವನದು ತಿನ್ನಬಾರ್ದು ಹಂಗೆಲ್ಲ ತಿನ್ಬಾರ್ದು. ಹ್ಞೂ ಹಲೋ ಚಾರು, ಹಲೋ ಅಮ್ಮ, ಅಮ್ಮನ ಅಮ್ಮನ
ಅಮ್ಮ ಅನ್ನೋ, ಅಮ್ಮ ಹಲೋ ಅಲ್ಲ, ಅಮ್ಮ ಅನ್ನು. ಹಲೋ ಅಮ್ಮ, Hello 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 ಅನ್ನೋ ಅದಕ್ಕೆ. ಹ್ಞೂ ಹಲೋ ಅನ್ನೋ ಅನ್ನಲ್ಲ. ಬಾಯ್ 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 ಚಾರು, ಬಾಯ್ ಮಾಡೋದಕ್ಕೆ. ಹ್ಞೂ ಬರೀ ಹಲೋ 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 ಅಂತಿರ್ತಾನೆ ಅಷ್ಟೇ ಅವನು. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಪುಟ್ಟ ವ್ಲಾಗ್, ಬೆಳಗ್ಗೆ ನನ್ನ ರೋಟೀನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ thanks for watching ಅಂತ ಧನ್ಯವಾದ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ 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 ಚರು. <laughs>